ಗೋವಿಂದ
ಗೋವಿಂದ ಗೋವಿಂದ ಗೋವಿಂದ. ಹಾಂ, ಲೆಫ್ಟು. ಗೋವಿಂದ.
ಎಷ್ಟು ಬೇಗ ಹತ್ತದ್ವಿ ಈ ಸಲ.
ಪಾದಕ್ಕೆ ಗೋವಿಂದ.
ಗೋವಿಂದ ಗೋವಿಂದ.
ಸ್ವಾಮಿ ಗೋವಿಂದ. ಗೋವಿಂದ.
ಹಾಯ್ ಸ್ನೇಹಿತರೆ, welcome back to my channel. Welcome to Poornima Manjegowdru vlogs. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Welcome to Poornima Manjegowdru vlogs. ಇವತ್ತು ಆಲ್ರೆಡಿ ತಮ್ಲೈನಲ್ಲಿ ನೋಡಿದ್ದೀರಾ ಸ್ನೇಹಿತರೆ.
ಇಲ್ಲಿ ನೋಡಿ. ಹಾಯ್ ಚಾನಲ್ ಬನ್ನಿ. ಹಾಯ್ ಫ್ರೆಂಡ್ಸ್, ನಾವು ಮನೆ ದೇವರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ ಮೇಲ್ಕೋಟೆಗೆ. ಎಲ್ಲ ಹೇಗಿದ್ದೀರಾ? Welcome back to Poornima Manjegowdru vlogs. Hi channel ಮಾಡಿ ಲಕ್ಷ್ಯ. ನೋಡಿ ಕ್ಯಾಪ್ ಹೇಗೆ ಹಾಕೊಂಡಿದ್ದಾಳೆ ಸ್ನೇಹಿತರೆ. ಇಲ್ಲಿ ನೋಡಿ ಅಮ್ಮಗೌಡ್ರು ಇದ್ದಾರೆ. ಹಾಯ್ ಹೇಳಿ ಮಂಜೇಗೌಡ್ರು, ಹಾಯ್ ಹೇಳಿ, ಹಾಯ್ ಹೇಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ. ನೋಡಿ ಹೀಗೆ ಫ್ರೆಂಡ್ಸ್ ಸಪೋರ್ಟ್ ಮಾಡಲ್ಲ.
ಸ್ನೇಹಿತರೆ, ಮನೆ ದೇವ್ರ ದರ್ಶನಕ್ಕೆ ಹೊರಟ್ವಿ. ಶ್ರಾವಣ ಶನಿವಾರ ಪ್ರಯುಕ್ತ ನಮ್ಮ ಅಪ್ಪಾಜಿಯವರು ಆಟೋ ತಗೊಬಂದಿದ್ರು. ಸೊ ನಮ್ಮ ಮಕ್ಕಳು ನೋಡಿ ಒಳ್ಳೆ ಕಾರ್ ರೇಂಜಿಗೆ ಪ್ಯಾಕಪ್ ಆಗಿಬಿಟ್ಟಿದ್ದಾರೆ, ಮಲ್ಕೊಳ್ಳೋದು ಒಂದೇ ಬಾಕಿ. ಇದು ಸ್ವಲ್ಪ ಸ್ಪೇಷಿಯಸ್ ಆಗಿತ್ತು ಸ್ನೇಹಿತರೆ, ಹಿಂದೇನು ಜಾಗ ಎಲ್ಲ ಚೆನ್ನಾಗಿತ್ತು. ಹೊಸ ಆಟೋ ಇದು, CNG. So ಇದು ಹಳೆ ಆಟೋಕ್ಕಿಂತ ಸ್ವಲ್ಪ ಸ್ಪೇಷಿಯಸ್ ಆಗಿದೆ. ನಮ್ಮ ತಂದೆನೇ ಆಟೋ ಡ್ರೈವರ್ ಸ್ನೇಹಿತರೆ. ಅಲ್ಲಿಂದ ಅಮ್ಮು ಸ್ಕೂಲ್ ಹತ್ರ ಬಂದ್ವಿ, PTM attend ಮಾಡೋಣ ಅಂತ. ಸೊ PTM ಮುಗಿಸ್ಕೊಂಡು ಹೊರಡೋ ಪ್ಲ್ಯಾನ್ ಇತ್ತು. ಹಿಂದಿನ ದಿನದ ರಾತ್ರಿ ಶುರುವಾಯಿತು ನಮ್ಮದು ಪ್ಲ್ಯಾನಿಂಗು. ಕ್ವಿಕ್ ಡಿಸಿಷನ್ ಅಂತ ಹೇಳ್ಬೋದು. ಶ್ರಾವಣ ಶನಿವಾರ ಮೊದಲನೇ ವಾರನೇ ದರ್ಶನ ಆಗುತ್ತೆ. ಹಾಗೆ ಬ್ರದರ್ ಮ್ಯಾರೇಜ್ ಇದೆ, ಅಪ್ಕಮಿಂಗ್ ವ್ಲಾಗ್ ಬರುತ್ತೆ.
ಹೇಗೆ ಮಾಡಿದ್ದೆ ಎಕ್ಸಾಮು?
ಬ್ರದರ್ ಮ್ಯಾರೇಜು ಅಟೆಂಡ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳಿ ನಾವು ಹೊರಟ್ವಿ.
ಎಲ್ಲ A ಪ್ಲಸ್ಸಾ? ಹಾಂ.
ಅಮ್ಮ PTM ಮುಗಿಸ್ಕೊಂಡು ನಮ್ಮ ಜರ್ನಿ ಶುರುವಾಯಿತು ಸ್ನೇಹಿತರೆ ಮಂಡ್ಯ ಕಡೆಗೆ. ನಾವು ಮನೇಲೇ ಟಿಫಿನ್ ಮುಗಿಸ್ಕೊಂಡಿದ್ವಿ, ದೋಸೆ ಮಾಡಿದ್ದೆ. ಅಪ್ಪಾಜಿ ಟಿಫಿನ್ ಮಾಡಿರಲಿಲ್ಲ. ನಾನು PTMಗೆ ಹೋಗಿದ್ದ ಟೈಮಲ್ಲಿ ಮುಗಿಸ್ಕೊಳ್ಳಿ ಅಂತ ಹೇಳಿದ್ದೆ. ತಿಂದಿದ್ರು ಅಪ್ಪಾಜಿನೂ ಅಷ್ಟೊತ್ತಿಗೆ. ಇನ್ನೆಲ್ಲೂ ಬ್ರೇಕ್ ತೊಗೊಳ್ಳಿಲ್ಲ ಸ್ನೇಹಿತರೆ, ಡೈರೆಕ್ಟ್ ಮಂಡ್ಯಗೆ ಹೋದ್ವಿ. ಕಾಫಿ ಕುಡಿಯೋಣ ಕುಡಿಯೋಣ ಅನ್ಕೋತಾ ಇದ್ವಿ, ಆಗಲೇ ಇಲ್ಲ. ಬಟ್ ನಮ್ಮ ಫೇವ್ರೆಟ್ ಸ್ಪಾಟ್ ಮಂಡ್ಯದಲ್ಲಿ ಫಿಲ್ಟರ್ ಕಾಫಿ ಸಖತ್ತಾಗಿ ಮಾಡ್ತಾರೆ ಸ್ನೇಹಿತರೆ. ಅಲ್ಲಿಗೆ ರೀಚ್ ಆದ್ವಿ. ನನ್ನ ಯುಗಾದಿ ಹಬ್ಬದ ವ್ಲಾಗಲ್ಲೂ ತೋರಿಸಿದ್ದೆ ಈ ಹೋಟೆಲ್ ಬಗ್ಗೆ. ತುಂಬ ಚೆನ್ನಾಗಿ ಕಾಫಿ ಕೊಡ್ತಾರೆ ಸ್ಟ್ರಾಂಗಾಗಿ. ಸೊ ಅಲ್ಲಿಗೆ ಹೋಗಿ ನಾವು ಬ್ರೇಕ್ ತೊಗೊಂಡಿದ್ದು. ಅಷ್ಟೊತ್ತಿಗಾಗಲೇ 3 o'clock ಆಗಿಬಿಟ್ಟಿತ್ತು ಸ್ನೇಹಿತರೆ. ಇನ್ನೊಂದು ಏನು ಪ್ಲ್ಯಾನ್ ಇತ್ತು ಅಂದರೆ, ಶ್ರಾವಣ ಶನಿವಾರ ಫುಲ್ ರಶ್ ಇರ್ತಾರೆ, ಮಕ್ಕಳೆಲ್ಲ ಅಳೋಕ್ಕೆ ಶುರು ಮಾಡ್ತಾರೆ, ಸ್ವಲ್ಪ ಕ್ರೌಡ್ ಕಮ್ಮಿ ಆಗಲಿ, ಈವ್ನಿಂಗ್ ಪೂಜೆಗೆ ಹೋಗೋಣ ಅನ್ನೋ ಪ್ಲ್ಯಾನ್ ಇತ್ತು. ಸೊ ಅಲ್ಲಿಂದ ಹೊರಟ್ವಿ. ನಮ್ಮ ಮಂಡ್ಯ ಟೌನಿಂದ ಮಂಡ್ಯ ಒಳಗಳ್ಳಿಗೆ ಹೊರಟ್ವಿ. ಮೇಲ್ಕೋಟೆಗೆ ಹೋಗ್ಬೇಕಿತ್ತು ನಾವು. ಬ್ಯಾಂಗ್ಳೂರ್ ಟು ಮೇಲ್ಕೋಟೆ ಜರ್ನಿ ಆಗಿತ್ತು. ನೋಡಿ ಎಷ್ಟು ಗ್ರೀನ್ರಿ ಇದೆ ನಮ್ಮೂರು, ಸುಮ್ಮನೆ ಹೇಳಲ್ಲ ಶುಗರ್ ಸಿಟಿ ಅಂತ, ಸಕ್ಕರೆ ನಾಡು. ಎಲ್ಲಿ ನೋಡಿದ್ರು ಹಸಿರು ಸ್ನೇಹಿತರೆ. ಏನೇನೋ ಕಂಡ ಮೇಲೆ ನಮ್ಮೂರೇ ನಮಗೆ ಮೇಲು ಅಂತಾರಲ್ಲ, ಆ ಥರ ಅನ್ಸೋದು. ಅಲ್ಲಿ ಊರಿನ ಕಡೆ ಗಂಜಲ ಸ್ಮೆಲ್ ಇರ್ಬೋದು. ಸೊ ಈ ಬೆಂಗಳೂರಲ್ಲಿ ಬರೀ ಟ್ರಾಫಿಕ್ಕು, ಸೌಂಡು, ಅದು ಇದು. ಬಟ್ ಇಲ್ಲಿ ಹಳ್ಳಿ ವೈಬೇ ಬೇರೆ ಸ್ನೇಹಿತರೆ, ಹಳ್ಳಿ ವೈಬ್ಸೇ ಬೇರೆ. It is next level ಸ್ನೇಹಿತರೆ. ಆ ಹಸಿರನ್ನ ನೋಡೋದೇ ಒಂದು ಖುಷಿ ಸ್ನೇಹಿತರೆ, ಕಣ್ಣು ತಂಪಾಗುತ್ತೆ ಅಂಥ ಹಸಿರು. ಎಷ್ಟು ಗ್ರೀನ್ ಆಗಿದೆ ನೋಡಿ, ಜನರಲಾಗಿ ವಿತೌಟ್ ಎನಿ ಫಿಲ್ಟರ್ ಆ ವಿಡಿಯೋ ನೋಡಿ ಎಷ್ಟು ಗ್ರೀನಾಗಿ ಕಾಣಿಸ್ತಿದೆ. ಸೊ ಮೇಲ್ಕೋಟೆ ತಲುಪಿದ್ರೆ ಸಾಕು, ದರ್ಶನ ಮಾಡಿಕೊಂಡ್ರೆ ಸಾಕು ಅನಿಸ್ತಿತ್ತು. ಯಾಕಂದರೆ ವೆದರ್ ಫುಲ್ ಆಲ್ರೆಡಿ ಮಳೆ ಬರೋ ಥರ ಅನಿಸ್ತಿತ್ತು. ಹೆಂಗೆ ಮಾಡೋದು, ಬೆಟ್ಟ ಹೆಂಗೆ ಹತ್ತೋದು, ಮಳೆ ಬರುತ್ತಲ್ಲ, ಮಕ್ಕಳೆಲ್ಲ ಇರ್ತಾರಲ್ಲ ಅನ್ನೋ ಚಿಂತೆಲೇ ಇದ್ವಿ. ಬಟ್ ಸದ್ಯ ಯಾವುದೇ ಮಳೆ ಬರಲಿಲ್ಲ ಸ್ನೇಹಿತರೆ. ನೋಡಿ ಈಗ ಮೇಲ್ಕೋಟೆ ಕಾಣುತ್ತೆ ನೋಡಿ, ಒಂದು ಊರಿದೆ ಅಲ್ಲಿ, ಮೇ ಬಿ ಕದ್ಲಗೆರೆ ಅದು ಅನಿಸುತ್ತೆ. ಅಲ್ಲಿಂದ ಝೂಮ್ ಮಾಡಿದ್ರೆ ಎಷ್ಟು ಚೆನ್ನಾಗಿ ನಮ್ಮ ಮೇಲ್ಕೋಟೆ ಕಾಣಿಸ್ತಾ ಇದೆ ನೋಡಿ. ರೀಚ್ ಆದ್ವಿ ಮೇಲ್ಕೋಟೆ ಸ್ನೇಹಿತರೆ. ಅಲ್ಲಿ ಗಾಡಿ ಪಾರ್ಕ್ ಮಾಡಿ ಇಲ್ಲಿ ದೇವ್ರ ಸಾಮಾನು ತಗೊಳ್ಳೋಣ ಅಂತ ಬಂದ್ವಿ. ಆಯ್ ಚಾನಲ್ ಹೇಳ್ತಾ ಇದ್ದಾಳೆ ಲಕ್ಕಿಮ್ಮ. ಇಲ್ಲೊಬ್ಬರು ಮಾತಾಡ್ತಿದ್ರು, ಆ ಪಕ್ಕದಣ್ಣ ನೀನೇನೇನೋ ಮಾತಾಡು, ಅವ್ರು ವೀಡಿಯೋ ರೆಕಾರ್ಡ್ ಮಾಡ್ಕೋತಾರೆ ಅಂತ ಹೇಳ್ತಾಯಿದ್ರು. ಅವರು ನನ್ನ ವೀಡಿಯೋ ನೋಡಿದಾರಂತೆ, ರೆಕಗ್ನೈಸ್ ಮಾಡಿದ್ರು. ತುಂಬ ಖುಷಿಯಾಯಿತು ಸ್ನೇಹಿತರೆ. ಅಬ್ಬಾ ಮೇಲ್ಕೋಟೆಗಂತ ತಲುಪಿದ್ಯಲ್ಲ ನನ್ನ ವೀಡಿಯೋ ಅನ್ನಿಸ್ತು. ಅಲ್ಲಿ ದೇವ್ರ ಸಾಮಾನು ತೊಗೊಂಡು ನಮ್ಮದು ಫಸ್ಟು ಕಲ್ಯಾಣಿ ಪೂಜೆ ಸ್ನೇಹಿತರೆ. ನಾವು ಬೆಟ್ಟ ಹತ್ತಕ್ಕೂ ಮುಂಚೆ ಕಲ್ಯಾಣಿ ಪೂಜೆ ಮಾಡಿಕೊಂಡು, ಗಂಗೆ ಪೂಜೆ ಥರ ಕಲ್ಯಾಣಿ ಪೂಜೆ ಮಾಡಿಕೊಂಡೇ ಹೊರಟೋದು. ಬೆಟ್ಟದ ಮೇಲ್ಗಡೆ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ಇದೆ, ಅದೇ ನಮ್ಮ ಮನೆ ದೇವರು. ಕೆಳಗಡೆ ಚಲುವರಾಯ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲಿಗೂ ಹೋಗ್ತೀವಿ. ಬಟ್ ನಮ್ಮ ಮೇಯ್ನ್ ಈ ಒಕ್ಕಲು ಅಂತ ಹೇಳ್ತಾರಲ್ಲ, ಅದು ಯೋಗ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ದೇವ್ರ ಒಕ್ಕಲಿಗೆ ಸೇರ್ತೀವಿ. ಸೊ ಇಲ್ಲಿ ಕಲ್ಯಾಣಿ ಪೂಜೆ ಮುಗಿಸಿ ಮೇಲ್ಗಡೆ ಹೊರಟ್ವಿ. ನೋಡಿ ಎಷ್ಟು ದೊಡ್ಡ ಕಲ್ಯಾಣಿ ಸ್ನೇಹಿತರೆ. ಅಲ್ಲಿ ಫಿಶ್ಗಳು ಏನೋ ನೋಡಿ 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 ಏನಾದರೂ ಫುಡ್ ಹಾಕ್ತಾರಾ ಅಂತ ಕಾಯ್ತಿರುತ್ತೆ. ಬಟ್ ಕಡಲೆಪುರಿ ಎಲ್ಲ ಹಾಕಂಗಿಲ್ವಂತೆ, ಫೈನ್ ಹಾಕ್ತಾರಂತೆ ಈಗ. ನೋಡಿ ಎಲ್ಲ ಹಾಗೆ ನಾಮ, ನಮ್ಮ ಮೇಲ್ಕೋಟೆಗೆ ಬಂದರೆ ನಾಮ ಫೇಮಸ್ಸು ಸ್ನೇಹಿತರೆ. ಈಗ ಶಿವನ ದೇವರ ಕುಲದವರೆಲ್ಲ ಏನು ಮಾಡ್ತಾರೆ, ವಿಭೂತಿನ 3 ನಾಮ ಬಳ್ಕೋತಾರೆ, ಅಡ್ಡಲಾಗಿ ಬಳಿತಾರೆ. ಅದೇ ನಮ್ಮ ವಿಷ್ಣು ಕುಲದವ್ರು ಏನು ಮಾಡ್ತಾರೆ, ತಿಮ್ಮಪ್ಪ ಆಗಲಿ, ಈ ಥರ ನಮ್ಮ ಮೇಲ್ಕೋಟೆ ದೇವರ ಒಕ್ಕಲಾಗಲಿ ಎಲ್ಲರೂ 3 ನಾಮ ಹಾಕ್ತಾರೆ. ಆ 3 ನಾಮದ್ದೇ ಪ್ರತೀತಿ. ಆ ನಾಮ ಇಲ್ಲ ಅಂದರೆ ಏನೋ ಒಂಥರ ಅಲ್ಲಿರೋ ಪ್ರತಿಯೊಬ್ಬರ ಹಣೆಯಲ್ಲೂ ಈ ನಾಮ ಎದ್ದು ಕಾಣಿಸ್ತಿರುತ್ತೆ ಸ್ನೇಹಿತರೆ.
ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಲಕ್ಕಿಗೆ ಅಮ್ಮುಗೆ ಅಂದರೆ. ನಾನು ಸ್ವಲ್ಪ ಇಡ್ಸ್ಕೊಂಡಿದ್ದೆ. ಹೆಣ್ಮಕ್ಳಿಗೆಲ್ಲ ಆ ಥರ ಮೂರು ದೊಡ್ಡದಾಗಿಡಲ್ಲ, ಇವರೆಲ್ಲ ಮಕ್ಕಳಲ್ವ ಅಂತೇಳಿ ಇಡ್ತಾ ಇದ್ದಾರೆ ಸ್ನೇಹಿತರೆ. ಅಲ್ಲಿಂದ ಕಲ್ಯಾಣಿ ಪೂಜೆಗೆ ಸಿದ್ಧತೆ ಮಾಡ್ಕೊಂಡ್ವಿ. ಅಲ್ಲೊಂದು ಮೂರು ಕಲ್ಲು ಇಡ್ತಾರೆ ಸ್ನೇಹಿತರೆ, ಆ ಕಲ್ಲನ್ನೇ ದೇವ್ರು ಅಂತೇಳಿ ತೊಳೆದು ಕಲ್ಲುಗಳನ್ನ ನೋಡಿ ಮಂಜೇಗೌಡರು ಗೋವಿಂದ ಗೋವಿಂದ ಅಂತ ಹೇಳ್ತಾ ಇದ್ದಾರೆ. ಆ ಕಲ್ಲುಗಳನ್ನ ತೊಳೆದು ಅಲ್ಲಿಟ್ಟು ಅರಿಶಿನ ಕುಂಕುಮ ಹಚ್ಚಿ ಹೂವು ಮಡಿಸಿ ಗಂಧದ ಕಡ್ಡಿ ಎಲ್ಲ ಹಚ್ಚಿ ಪೂಜೆ ಮಾಡಿ ಬಾಳೆಹಣ್ಣು ಎಲೆ ಅಡಿಕೆ ಮತ್ತು ತೆಂಗಿನಕಾಯಿ ಒಡೆದು ಪೂಜೆ ಮಾಡಿದ್ರೆ ಅಲ್ಲಿಗೆ ಮುಗೀತು ಸ್ನೇಹಿತರೆ. ಅದನ್ನು ನಮ್ಮ ಮಂಜೇಗೌಡರ ಫ್ಯಾಮಿಲಿ, ನಮ್ಮ ಅತ್ತೆ, ನಮ್ಮ ಮಾವ ಯಾರ್ಯಾರಿದ್ದಾರೋ ಅವರೆಲ್ಲ ಅದನ್ನು ಫಾಲೋ ಮಾಡ್ಕೊ ಬಂದಿದ್ದಾರೆ. ನಾವು ಸಹ ಅದನ್ನೇ ಕಂಟಿನ್ಯೂ ಮಾಡ್ತಿದ್ದೀವಿ. ಇಲ್ಲಿ ಪೂಜೆ ಮುಗಿಸ್ಕೊಂಡು ಬೆಟ್ಟ ಹತ್ತೋ ಪ್ರೋಗ್ರಾಮ್ ಶುರುವಾಯಿತು. ಆಲ್ರೆಡಿ 4:35 ಆಗೋಗಿತ್ತು ಸ್ನೇಹಿತರೆ. ವೆದರ್ ಚಿಲ್ಲಾಗಿತ್ತು, ತುಂಬ ಚೆನ್ನಾಗಿತ್ತು. ಬಟ್ ಅಂದರೂ ಜನ ಹತ್ತಾನೆ ಇದ್ದರು, ಇನ್ನೂ ಬರ್ತಾನೆ ಇದ್ದರು. ನಾವು ಇಳಿಯೋ ಟೈಮ್ಗೂ ಜನ ಬರ್ತಾಯಿದ್ರು. ನೋಡಿ ಪೂಜೆ ಮಾಡ್ತಾ ಇದ್ದಾರೆ ಮಂಜೇಗೌಡರು. ನೀರೊಳಗಡೆ ಇಳಿದು, ನನಗೆ ಸಿಕ್ಕಾಪಟ್ಟೆ ಭಯ ಸ್ನೇಹಿತರೆ ನೀರೊಳಗಡೆ ಇಳಿಯೋಕ್ಕೆ. ಸೊ ನಾನು ದೂರನೇ ನಿಂತ್ಕೊಂಡು ಪೂಜೆ ಮಾಡಿದೆ. ಭಯ ನನಗೆ ನೀರು ಮತ್ತು ಆ ಫಿಶ್ ಏನಾರು ಹತ್ರ ಬಂದುಬಿಟ್ರೆ ಅನ್ನೋ ಭಯ. ಸಿಕ್ಕಾಪಟ್ಟೆ ಆಳವಾಗಿ ಡೀಪಾಗಿದೆ ಸ್ನೇಹಿತರೆ ಕಲ್ಯಾಣಿ, ನೆಗ್ಲೆಕ್ಟ್ ಮಾಡೋಂಗಿಲ್ಲ, ಕೇರ್ಫುಲ್ಲಾಗಿರಬೇಕು. ನೋಡಿ ಮಂಜೇಗೌಡರು ಪೂಜೆ ಎಲ್ಲ ಮಾಡಿ ಮತ್ತು ಅಲ್ಲಿಂದ ಬೆಟ್ಟ, ಮತ್ತೆ ಅಲ್ಲಿ ಇನ್ನೊಂದು ಸಲ ಪೂಜೆ ಸಾಮಾನು ತೊಗೊಂಡ್ವಿ ಬೆಟ್ಟದ ಮೇಲ್ಗಡೆ. ಕೆಳಗಡೆ ತೊಗೊಂಡು ಮೇಲೆ ಹತ್ತಬೇಕು. ಅಲ್ಲಿ ಕೋತಿಗಳ ಹಾವಳಿ ಜಾಸ್ತಿ ಸ್ನೇಹಿತರೆ. ಆ ಕಡೆಯಿಂದ ಬರಬೇಕಾದ್ರೆ ನಮ್ಮ ಬ್ಯಾಗ್ ಕಿತ್ಕೊಂಡು, ಲಕ್ಕಿ ಟೋಪಿ ಕಿತ್ಕೊಂಡು ಹಾಕ್ಕೊಳಕ್ಕೆ ಹೋಗ್ತಿತ್ತು ಗೊತ್ತಾ ಕೋತಿ. ಅಷ್ಟು ನಾಟಿ ಮಂಕೀಸ್ ಅದೆಲ್ಲ. ಸುಮ್ಮನೆ ಅದೇನು ಮಾಡಲ್ಲ, ಬಾಳೆಹಣ್ಣು ತಿನ್ನಲ್ಲ, ಸುಮ್ಮನೆ ಕಿತ್ತಬೇಕು ಬಿಸಾಡಬೇಕು ಆ ಥರ. ನೋಡಿ ಮಂಗಳಾರತಿ ಮಾಡ್ತಾ ಇದ್ದಾರೆ ಮಂಜೇಗೌಡರು. ಚೆನ್ನಾಗಾಯಿತು ಸ್ನೇಹಿತರೆ ದೇವ್ರ ದರ್ಶನ. ಶ್ರಾವಣ ಶನಿವಾರ ಎಷ್ಟು ರಶ್ ಇರುತ್ತಪ್ಪ ಅಂದ್ಕೊಂಡೆ. ನಾವು ಎಲ್ಲ PTA ಮುಗಿಸಿ ಬ್ಯಾಂಗ್ಳೂರ್ ಟು ಮೇಲ್ಕೋಟೆ ರೀಚ್ ಆಗೋಷ್ಟ್ರೊಳಗಡೆ ಎಲ್ಲ ಕ್ರೌಡ್ ಕಮ್ಮಿ ಆಗಿತ್ತು. ತುಂಬ ಚೆನ್ನಾಗಿತ್ತು ವೆದರ್ ಅಂತೂ. ನೋಡಿ ಅಲ್ಲಿಂದ ಬಂದು ಪೂಜೆ ಸಾಮಾನು ತೊಗೊಂಡ್ವಿ. ಮತ್ತು ಇನ್ನೊಂದು ಸ್ವಲ್ಪ ಪೂಜೆ ಸಾಮಾನು ತೊಗೊಂಡು ಇಲ್ಲಿ ಬೆಟ್ಟ ಶುರು, ಸ್ಟಾರ್ಟಿಂಗ್ ಪಾಯಿಂಟ್ ಇದು.
ನೋಡಿದ್ರಾ ವಿಡಿಯೋನ? ನಿಮಗ್ ಬಂದಿತ್ತಾ? ಹೌದಾ?
Starting Point ಅಲ್ಲಿ ಕರ್ಪೂರ ಹಚ್ಚಿ ನಾವು ಬೆಟ್ಟ ಹತ್ತೋಕ್ಕೆ ಶುರು ಮಾಡಬೇಕು.
Thank you. Subscribe ಮಾಡ್ಕೊಳ್ಳಿ ಅಣ್ಣ. ಹೌದಾ? ಸದ್ಯ ಮೇಲ್ಕೋಟೆ ರೀಚ್ ಆಗಿದೆಯಲ್ಲ. ಇಲ್ಲ, ವಿಡಿಯೋ ಚೆನ್ನಾಗಿ ವೈರಲ್ ಆಗಿದೆ.
ನಂಗೆ ಅನಿಸ್ತಿತ್ತು ಅಯ್ಯೋ ಮಳೆ ಬಂದ್ಬಿಡುತ್ತಾ ಮಳೆ ಬಂದ್ಬಿಡುತ್ತಾ ಅನಿಸ್ತಿತ್ತು.
ಸುಮಾರು 2,500 ವಿಡಿಯೋ ಬಂದು ವ್ಯೂಸ್ ಬಂದಿದೆ ಅದಕ್ಕೆ.
ಸದ್ಯ ಎಲ್ಲೂ ಮಳೆ ಬರಲಿಲ್ಲ ಸ್ನೇಹಿತರೆ.
ಸದ್ಯ
ಗೋವಿಂದ ಗೋವಿಂದ.
ಫುಲ್ ವಿಡಿಯೋ ನೋಡಿದ್ರಾ?
ಏ ನಮ್ಮಲ್ಲಿ
ಹೇಗಿತ್ತು?
ಚೆನ್ನಾಗೈತೆ, ನಾವು ಹೋಗಿದೆ.
ಹೌದಾ? ಫುಲ್ ರಶ್ ಅಲ್ಲಿ ಈಗಂತೂ ಇನ್ನೂ ಜಾಸ್ತಿ ಇದಾಗ್ಬಿಟ್ಟಿದೆ.
ಹಾ.
ಈಗ ಒಂದು ವಾರದಲ್ಲಿ.
ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋಬೇಕು.
ಖಂಡಿತ ಮಾಡ್ತೀನಿ.
Thank you.
ಅವ್ರು ಹೇಳ್ತಿದ್ದಾರೆ ನನ್ನ ವೀಡಿಯೋ ಮಾಡ್ಕೋಬೇಡಿ ಅಂತ. ನನ್ನ ರೆಕಗ್ನೈಸ್ ಮಾಡಿದ್ದ ಅವರೇ ಸ್ನೇಹಿತರೆ, ಆ ಅಣ್ಣ. Thank you so much brother. Videos ನೋಡಿ, ಲೈಕ್ ಮಾಡಿ. ಅಲ್ಲಿಂದ ಬೆಟ್ಟ ಹತ್ಕೊಂಡು ಬಂದ್ವಿ ಸ್ನೇಹಿತರೆ. ನೋಡಿ ಇಷ್ಟು ಹೈಟು, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಈ ವ್ಯೂ. ಅಲ್ಲಿ ಮೋಡನೇ ಬಂದು ಮೌಂಟೇನ್ಗೆ ಕೈ ಹಿಡಿದು ಕರಿತಿದೆ ಏನೋ ಮೇಲಕ್ಕೆ ಅನ್ನೋ ಥರ ಫೀಲ್ ಆಗ್ತಿತ್ತು. ಫುಲ್ಲು ಫಾಗು ಕವರಪ್ ಆಗ್ತಿತ್ತು. ಒಳ್ಳೆ ಬ್ಯೂಟಿಫುಲ್ ವ್ಯೂ ಪಾಯಿಂಟ್ ಅನಿಸ್ತು.
ಗೋವಿಂದ.
ಗೋವಿಂದ ಗೋವಿಂದ ಗೋವಿಂದ. ಗೋವಿಂದ.
ಎಷ್ಟು ಬೇಗ ಹತ್ತದ್ವಿ ಈ ಸಲ.
ಗೋವಿಂದ.
ಗೋವಿಂದ.
ಸ್ವಾಮಿ ಗೋವಿಂದ.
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 ಅಲ್ಲಿ ಗರ್ಭಗುಡಿಲಿ ವೀಡಿಯೋ ಮಾಡ್ಕೊಳಕ್ಕೆ ಬಿಡಲ್ಲ ಸ್ನೇಹಿತರೆ, ಅಂದರೂ ಕ್ಯಾಮ್ರಾ ಟರ್ನ್ ಮಾಡಿದೆ, ಮಾಡಿ ವೀಡಿಯೋ ಮಾಡಿಕೊಂಡೆ. ತುಂಬ ಸಾರ್ಥಕ ಆಯಿತು ಅನ್ನಿಸ್ತು ಸ್ನೇಹಿತರೆ. ದೇವರೇ, ಬೆಟ್ಟದ ನರಸಿಂಹಸ್ವಾಮಿ ನನ್ನಪ್ಪ, ಕೊನೆಗೂ ನಮ್ಮನ್ನು ಕರೆಸ್ಕೊಂಡಿಲ್ಲ ತಂದೆ. ಇನ್ನು ಅಲ್ಲಿಂದ ಆ ಕೋತಿಗಳ ಕಾಟ ತಪ್ಪಿಸ್ಕೊಂಡು ಬೆಟ್ಟ ಇಳಿದ್ವಿ ಸ್ನೇಹಿತರೆ. ಇಲ್ಲಿ ನಮ್ಮ ರೆಗ್ಯುಲರ್ ಪಾಯಿಂಟು ಕಬ್ಬಿನ ಜ್ಯೂಸು ಸ್ನೇಹಿತರೆ. ನೋಡಿ ವೀಡಿಯೋ ಮಾಡ್ಕೋತಾ ಇದ್ದೆ, ಎಡಿಟಿಂಗ್ ಮಾಡಬೇಕಾದ್ರೆ ಎಲ್ಲ ಸ್ಪಾಯ್ಲ್ ಆಗೋಯ್ತು ಸ್ನೇಹಿತರೆ, ವೀಡಿಯೋ ಎಲ್ಲ ಡಿಲೀಟ್ ಆಗೋಯ್ತು. ಸದ್ಯ ಇದೊಂದು ಮಂಜೇಗೌಡ್ರ ಹತ್ರ ಇತ್ತು, ಕಳಿಸ್ಕೊಂಡೆ ಸ್ನೇಹಿತರೆ. ಪಾಪ ಆ ಹುಡುಗಿಗೆ ಹೇಳಿದ್ದೆ ನಾನು, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋ ಹಾಕಿರ್ತೀನಿ ಅಂತ. Thanks ಪುಟ್ಟಿ, ಕಬ್ಬಿನ ಜ್ಯೂಸ್ ತುಂಬ ಚೆನ್ನಾಗಿತ್ತು. ನೋಡಿ ಎಷ್ಟು ಸಲ ಅದು ಹಾಕಿದ್ರು ನೋಡಿ ರಸ ಬರ್ತಾನೆ ಇದೆ ಕಬ್ಬಿನ ಹಾಲು. ಅದೇನೋ ಹೇಳ್ತಾರಲ್ಲ, ಮೈಯನ್ನೇ ಹಿಂಡಿ ನೊಂದರು ಕಬ್ಬು ಸಿಹಿಯ ಕೊಡುವುದು ಅಂತ ಅಣ್ಣವ್ರ ಸಾಂಗು. ಸದ್ಯ ಮಂಜೇಗೌಡ್ರ ಫೋನಲ್ಲಿ ಇದೊಂದು ಕ್ಲಿಪ್ಪಿಂಗ್ ಇತ್ತು. ಅಲ್ಲಿಂದ ನಾವು ಚೆಲುವರಾಯ ಸ್ವಾಮಿ ಹತ್ರ ಹೋಗಬೇಕಿತ್ತು. ಚೆಲುವರಾಯ ಸ್ವಾಮಿ ದರ್ಶನ ಮಾಡಿಕೊಂಡು ಅಷ್ಟೊತ್ತಿಗಾಗಲೇ ಅಲ್ಲಿ ಬಾಗ್ಲಾಕ್ತೀವಿ ಅಂತ ಇದು ಮಾಡ್ತಿದ್ರು ಸ್ನೇಹಿತರೆ. ಸೊ ಚೆಲುವರಾಯ ಸ್ವಾಮಿ ದರ್ಶನ ಮಾಡಿಕೊಂಡು ಅದ್ರದ್ದು ವೀಡಿಯೋ ಎಲ್ಲ ಡಿಲೀಟ್ ಆಗೋಯ್ತು ಸ್ನೇಹಿತರೆ. ರಿಕವರಿ ಮಾಡೋಕ್ಕೆ ಟ್ರೈ ಮಾಡಿ ಮಾಡಿ ಸಾಕಾಯಿತು, it's not possible. ಇಷ್ಟೇ ಸ್ನೇಹಿತರೆ ನನ್ನ ಹತ್ರ ಉಳಿದಿದ್ದು, ಅದಕ್ಕೆ ವೀಡಿಯೋ ಅಪ್ಲೋಡಿಂಗ್ ಲೇಟ್ ಆಗ್ತಿದೆ. ಇಷ್ಟು ಕಷ್ಟಪಟ್ಟು ವೀಡಿಯೋ ಮಾಡಿದ್ದೀನಿ, ಪ್ಲೀಸ್ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಹಾಕಿ. Thank you, thank you so much for watching. ಹೋಗಿ ಬನ್ನಿ, ಮೇಲ್ಕೋಟೆ ತುಂಬ ಚೆನ್ನಾಗಿದೆ. ಹಳೆ ಕಾಲದ ಕನ್ಸ್ಟ್ರಕ್ಷನ್ನು, ಯಾವ ಇಂಜಿನಿಯರಿಂಗ್ ಇಲ್ದೇ ಮಾಡಿರುವಂಥ ಕನ್ಸ್ಟ್ರಕ್ಷನ್ನು. ಹೋಗಿ ಬನ್ನಿ. Thank you.